ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ಎಲ್ಲರಿಗೆ ಗುಡ್ ಮಾರ್ನಿಂಗ್. ವಿಡಿಯೋ ಬರೋದು ಸಂಜೆ ಸಂಜೆ 7 ಗಂಟೆಗೆ ಬರೋದು. ಎಲ್ಲರಿಗೆ ಹ್ಯಾಪಿ ಬರ್ತ್ಡೇ ನಮ್ಮ ಡಿ ಬಾಸ್. ನಿನ್ನೆ 11:59ಕ್ಕೆ ಟೀಸರ್ ಗ್ಲಿಮ್ಸ್ ರಿಲೀಸ್ ಆಗಿದೆ ನಮ್ಮ ಡೆವಿಲ್ದು ಆಫ್ ಹೀರೋ. ಸೂಪರ್ ಆಗಿದೆ. ಆ ಲುಕ್ ನೋಡುವಾಗ ಯಾವ ರೀತಿ ಇತ್ತು ಅಂದರೆ, ನಿನ್ನೆ ಗ್ಲಿಮ್ಸ್ ನೋಡಿದ್ಯಾ ಜೂಲಿ? ಹೇಗೆ ಇತ್ತಂದ್ರೆ ಸೂಪರ್ ಆಗಿತ್ತು. ಅದರ BGM super ಆದ್ರೆ ಸೂಪರ್. ಪೋಸ್ಟರ್ ಆದರೆ ನಾನು ಇಷ್ಟವರೆಗೆ ಬಂದ ಗ್ಲಿಮ್ಸ್ಗಿಂತ ಸೂಪರ್ ಆಗಿತ್ತು. ಇನ್ನು ಅದೇ ರೀತಿಯಲ್ಲಿ ಮೂವಿ ಸಹ ಇರಬೇಕು. ಮಾತ್ರ ಇದು ನೋಡುವಾಗ ಸ್ವಲ್ಪ ರಿವೆಂಜ್ ಥರ ಉಂಟು. ರಿವೆಂಜ್ ಥರ ಮೂವಿ ಆಗಿ ನೀನು ಬಂದ ಮೇಲೆ ಆಗಬೇಕಲ್ಲ. ಇದು ಯಾವಾಗ ರಿಲೀಸ್ ಆಗೋದು ಗೊತ್ತಿಲ್ಲ. ಹ್ಯಾಪಿ ಬರ್ತ್ಡೇ ಇನ್ನೊಮ್ಮೆ ಡಿ ಬಾಸ್. ನಾನು ಹಲ್ಲು ಉಜ್ಜಲಿಲ್ಲ, ಹೋಗಿ ಹಲ್ಲು ಉಜ್ಜಬೇಕು. ಹಲ್ಲು ಉಜ್ಜಿ ಒಂದು ಕೆಲಸಕ್ಕೆ ಹೋಗ್ಲಿಕ್ಕೆ ಉಂಟು, ಕೆಲಸ ಹೋಗ್ಲಿಕ್ಕೆ ಉಂಟು. ಅಲ್ಲೇ ಬಗ್ಗೆ ನಾನು ಏನೆಲ್ಲ ಮಾಡ್ತೇನೆ ಅದನ್ನೆಲ್ಲ ನಮಗೆ ತೋರಿಸ್ತೇನೆ. ಜೂಲಿ, ನಿನ್ನೆ ನೋಡಿದ್ಯಾ ನೀನು? Devil, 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 devil super ಆಗಿತ್ತು ಗೈಸ್. ಹೋಗಿ ಹಲ್ಲು ಜೋರಿ ಆಯ್ತಾ, ಹಲ್ಲು ಉಜ್ಜಿ ಬರುವ. ಡೆವಿಲ್. ಈಗ ದೂರ ಹೋಗುದು, ದೂರ ಹೋಗುದಿಲ್ಲ, ಕೆಲಸಕ್ಕಿಲ್ಲ. ಕೆಲಸ ಅವರು ಫೋನ್ ಮಾಡಿ ಹೇಳಿದ್ರು, ಇನ್ನು 3 ದಿವಸ ಖಾಲಿದ್ದು. ಯಾಕಂದ್ರೆ ಅಲ್ಲಿ ಮೋಟರ್ ಸರಿ ಇಲ್ಲ, ನೀರು ಬಿಡ್ಲಿಕ್ಕೆ ಹೋಗುದು ತೋಟಕ್ಕೆ, ಮೋಟರ್ ಸರಿ ಇಲ್ಲ. ಈ ಹೆಚ್ಚಿನವರು ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಆದರೆ ನಾನು ಈ ರೀತಿ ಕೆಲಸಕ್ಕೆ ಹೋಗುದು ಕಡಿಮೆ. ಆದರೆ ಹೇಳುದು, ಈ ಕೂಲಿ ಕೆಲಸ ಮಾಡುವವರಿಗೆ ಒಂದು ಪ್ರಾಬ್ಲಮ್ ಇರ್ತದೆ, ಪರ್ಮನೆಂಟ್ ಇರಲ್ಲ. ಅದಕ್ಕೆ ಒಳ್ಳೆ ರೀತಿಯಲ್ಲಿ ಓದಬೇಕಂತ ಹೇಳುದು ಎಲ್ಲರ ಹತ್ರ, ತಂದೆ ತಾಯಿ ಅಮ್ಮ ಎಲ್ಲ ಓದುದು. ಈ ಕೂಲಿ ಕೆಲಸ ಅಂದರೆ ಅಷ್ಟು ಪರ್ಮನೆಂಟ್ ಇರಲ್ಲ, ಅವರು ಕರೆದರೆ ಮಾತ್ರ ಹೋಗುದು. ಅದಕ್ಕೆ ನಿಮಗೆ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡುವಂತ ನಾನು ಬಂದದ್ದು. ಈಗ ಕೆಲಸ ಇಲ್ಲ, ಇನ್ನು 3 ದಿವಸ ಕಲಿತು. ನಾನು ಆಗ ಚಾಯ್ ಎಲ್ಲ ಕುಡಿದು ಸೀದಾ ಹೋದದ್ದು ಅಲ್ಲಿವರೆಗೆ. ಫೋನ್ ಮಾಡಿದ್ರೆ ಒಳ್ಳೆ ಆಯಿತು. ಈಗ ಅಲ್ಲಿ ಹೋದರೆ ಹಣ ಖರ್ಚಾಗಬಹುದಿತ್ತು. ಇನ್ನು ನನಗೆ ಬದಿಯಡ್ಕ ಒಂದು ಹೋಗ್ಲಿಕ್ಕೆ ಉಂಟು. ಅದೀಗ 11:30ಕ್ಕೆ ಹೋಗುದು. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತುಂಟು, ಸ್ವಲ್ಪ ಚಳಿ ಸಹ ಉಂಟು ಫ್ರೆಂಡ್ಸ್. ಚಾಯ್ ಕುಡ್ದೆಲ್ಲ ಆಯಿತು. ಯಾವತ್ತಿರುವಾಗೆ ದೋಸೆ ಮತ್ತು ಸ್ವಲ್ಪ ನಿನ್ನೆ ಮೀನಿನ ಪದಾರ್ಥ ಇತ್ತು, ತಂದೆ ಮಾಡಿದ. ನನ್ನ ಮನೆಯಲ್ಲಿ ತಂದೆ ಮೀನಿನ ಪದಾರ್ಥ ಎಲ್ಲ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ. ಆದರೆ ಸ್ವಲ್ಪ ಮತ್ತೆ ಸಿಕ್ಕು ಆಯ್ತಾ, ಎಂತ ಆದರೆ ಏನಾದರೂ ಮಾಡಲಿಕ್ಕಿದ್ರೆ ಆ ಎಮ್ಸೆಂಡ್ ಸ್ವಲ್ಪ ಆಚೆ ಹಾಕಿಕೊಂಡು ಮತ್ತೆ ಸಿಕ್ಕು.
One hour later.
Hi friends, ನಾವೀಗ ಎಲ್ಲಿಗೆ ಹೋಗ್ಲಿಲ್ಲ, ಕೆಲಸಕ್ಕೆ ಹೋಗ್ಲಿಕ್ಕಿತ್ತು. ಅಲ್ಲಿ ಪಂಪು ಸರಿ ಇಲ್ಲ ಆ ಮನೆಯಲ್ಲಿ, ಅದಕ್ಕೆ ಒಂದು 3 ದಿವಸ ಕಳೆದು ಆ ಮನೆಗೆ ಹೋಗುದು, ಒಂದು ನೀರು ಬಿಡ್ಲಿಕ್ಕೆ ಉಂಟು. ಮತ್ತು ಹೇಳ್ಬೇಕಾದ್ರೆ ನಾಳೆ ಒಮ್ಮೆ ಬದ್ದೆಡಿಗೆ ಹೋಗ್ಲಿಕ್ಕೆ ಉಂಟು. 1:50 ಮಧ್ಯಾಹ್ನಕ್ಕೆ ಬದ್ದೆಡಿಗೆ ಹೋಗ್ಲಿಕ್ಕೆ ಉಂಟು. ಈಗ ನಾವು ನಮ್ಮ ಮನೆಯಲ್ಲಿ ಸ್ವಲ್ಪ ಅಡಿಕೆ ಎಲ್ಲ ಉಂಟು, ಆ ಅಡಿಕೆನೆಲ್ಲ ಸುಲಿಯುವ. ನನಗೆ ಗೊತ್ತಿಲ್ಲ, ಟ್ರೈ ಮಾಡುವ ಬನ್ನಿ.
ಹಾಯ್ ಫ್ರೆಂಡ್ಸ್, ಅಮ್ಮನನ್ನು prank ಮಾಡುವ ಆಯ್ತಾ? ಅದಕ್ಕೆ ತಾಗಡಿ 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 ಇಡಿ ಸುಡಿ. My mummy prank. ಸ್ವಲ್ಪ ತಾಗಿ, ಇನ್ನು ಕರೆದ್ರೆ ಬರ್ಲಿಕ್ಕಿಲ್ಲ ಇದರ ತಾಗಿ. ಹಾಯ್ ಫ್ರೆಂಡ್ಸ್, ನಮ್ಮ ಅಡಿಕೆಯನ್ನು ಸುಲಿದೆಲ್ಲ ಆಯ್ತು. ಗಂಟೆ ಎಷ್ಟು ಗಂಟೆ ಹೇಳ್ಬೇಕಾದ್ರೆ 1:15 ಆಯ್ತು. ಅದು ಗಂಟೆ ಸರಿ ಇಲ್ಲ. ಆಯ್ತು, ಎಲ್ಲ ಆಯ್ತು. ಇನ್ನು ಸ್ವಲ್ಪ ಊಟ ಎಲ್ಲ ಮಾಡುವ. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 2 ಗಂಟೆ ಆಯ್ತು. ನಮ್ಮ ಎಂ ಸ್ಯಾಂಡ್ ಸ್ವಲ್ಪ ಬಾಕಿ ಉಂಟು, ಸ್ವಲ್ಪ ಅಲ್ಲ, ಒಂದು 20 ಬಟ್ಟಿ ಇನ್ನೂ ಸಹ ಬಾಕಿ ಉಂಟು. ಅದರೊಂದು 6 ಬಟ್ಟಿ ಈಗ ಹಾಕುವ ನಾವು. ಹಾಯ್ ಫ್ರೆಂಡ್ಸ್, ಎಮ್ಸೆಂಡಿನ ಕೆಲಸ ಆಯಿತು. ಇನ್ನು ಮೇಲೆ ಎಮ್ಸೆಂಡ್ ಇಲ್ಲ. ನಮ್ಮ ಮನೇಲಿ ಜೂಳಿ ಇಲ್ಲಿ ಉಂಟು. ಈಗ ಗಂಟೆ ಎಷ್ಟು ಗಂಟೆ ಹಾಗೆ ಹೇಳಿದ್ದೇನೆ, 2 ಗಂಟೆಗಳಿತು. ನಾಯಿಗಳಿಗೆ, ಜೂಳಿಗೆ ಮತ್ತು ಜಾನಿಗೆ ಊಟ ಹಾಕುವ. ಊಟ ಇಲ್ಲಿ ಉಂಟು. ನಿನ್ನೆ ಬೂತಾಯಿ ಪದಾರ್ಥ, ಬೂತಾಯಿ ಅಲ್ಲ, ಬಂಗುಡೆ ಮತ್ತು ಇಲ್ಲಿ ಉಂಟು, ಹಾಕ್ತೇನೆ. ಇಲ್ಲಿ ಉಂಟು ಫ್ರೆಂಡ್ಸ್ ಊಟ. ನಾಯಿಗಳಿಗೆ ಸ್ವಲ್ಪ ಸ್ವಲ್ಪ ಊಟ ಹಾಕುವ, ಮಧ್ಯಾಹ್ನದ ಊಟ. ಬನ್ನಿ ಬನ್ನಿ, ಊಟ ಮಾಡುವ, ಊಟ ಮಾಡುವ, ಊಟ ಮಾಡುವ. ಕಬಾಬು ಬೇಕಾ? ಕಬಾಬು ಒಂದು, ಎರಡು, ನಾಲ್ಕು ಸಾಕಲ್ಲ? ಹೇ, ಅದು ಮನಸ್ಸಲ್ಲಿ ಮಾಡೋದು. ಇನ್ನೊಂದು ಊಟ, ಪುಳಿ ಪುಳಿ ಬರುದು ಊಟ. ಆಯ್ತು ಆಯ್ತು. ಇದರ ಕುದುರೆ ಆಟ. ಏಯ್ ಏಯ್, ಅಲ್ಲಿ ಸುಮ್ಮನೆ ಕೂತ್ಕೊಳ್ಬೇಕು. ಒಂದು, ಎರಡು, ಮೂರು, ನಾಲ್ಕು. ಬೇಡವಾ? ಎಂತ ಕೋರ ಕೋರ.
ಎಮ್ಸೆಂಟಿನ ಕೆಲಸ ಇವತ್ತಿಗೆ ನಾಳೆಗೆ ಮುಗೀತದೆ. ನಾನು ಸ್ವಲ್ಪ ಸ್ವಲ್ಪ ತೆಗೆದು ಈಚೆಗೆ ಹಾಕುದು, ಬಿಸಿಲುಂಟಲ್ಲ, ಅದಕ್ಕೆ ರಾತ್ರಿ ತೆಗಿಲಿಕ್ಕೆ ಹೋಗುದಿಲ್ಲ, ಅದಕ್ಕೆ ಅದು ಸ್ವಲ್ಪ ಇರುದು. ಅದಕ್ಕೆ ಅವರು ಬರಲಿಲ್ಲ ವೆಲ್ಡ್ ಮಾಡಲಿಕ್ಕೆ. ಅದರ ಕತೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಹೇಳ್ತೇನೆ. ಇವತ್ತಿನ ವಿಡಿಯೋ ಇಷ್ಟೇ. ನಾಯಿಗೆಲ್ಲ ಅನ್ನ ಎಲ್ಲ ಹಾಕಿ ಆಯಿತು, ಅನ್ನ ಅಲ್ಲ ಅನ್ನ ಅನ್ನ ಊಟ ಎಲ್ಲ ಹಾಕಿ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿ. ಆಗ ನಾನೊಂದು ಮಾಮಿಗೆ ಮಮ್ಮಿಗೆ ಒಂದು ಪ್ರ್ಯಾಂಕ್ ಮಾಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.